ಹೆಲ್ಮೆಟ್ ಹಾಕದೆ ಕುಡಿದು ವಾಹನ ಚಾಲಿಸ್ತಾರೆ. ವಾಹನದಿಂದ ಬಿದ್ದು ತಲೆಗೆ ಗಾಯವಾದ್ರೆ ಬ್ರೈನ್ಗೆ ಗಾಯವಾಗುತ್ತದೆ. ಇದರಿಂದ ಹಲವು ರೀತಿಯ ಬ್ರೈನ್ಗೆ ತೊಂದರೆಯಾಗುತ್ತದೆ. ಆದ್ದರಿಂದ ಹೆಲ್ಮೆಟ್ ಹಾಕಿ ವಾಹನ ಚಲಾಯಿಸಿ ಎಂದು ಬ್ರೈನ್ ಸರ್ಜನ್ ಡಾಕ್ಟರ್ ದರ್ಶನ್ ತುಮಕೂರಿನ ಜಿಲ್ಲಾಸ್ಪತ್ರೆಯಲ್ಲಿ ತಿಳಿಸಿದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ ನಮ್ಮ ಕರ್ನಾಟಕ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ನಾನು ತಮಿಳುನಾಡಿನಲ್ಲಿ ಓದಿ ಕೆಲಸ ಮಾಡುತ್ತಿದ್ದೆ. ಬೆಸ್ಟ್ ಡಾಕ್ಟರ್ ಅವಾರ್ಡ್ ಸಿಕ್ಕಿದೆ. ಆದರೆ ನಾನು ತುಮಕೂರಿನವನಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಕೆಲಸ ಮಾಡಬೇಕೆಂದು ಬಹಳ ಆಸೆ ಇತ್ತು. ನಾನು ಇಲ್ಲಿ ಬ್ರೈನ್ ಸರ್ಜರಿ ಮಾಡಬೇಕೆಂದಾಗ ಶಸ್ತ್ರಚಿಕಿತ್ಸಕ ಅಸ್ಗರ್ ಬೇಗ್ ಅವರು ಬ್ರೈನ್ ಸರ್ಜರಿಗೆ ಬೇಕಾದ ಸಲಕರಣೆಯ ವ್ಯವಸ್ಥೆ ಮಾಡಿಕೊಟ್ರು. ನಾವು ಇಲ್ಲಿ ಎರಡು ಬ್ರೈನ್ ಸರ್ಜರಿಯನ್ನ ಮಾಡಿದ್ದೇವೆ. ನನಗೆ ಸರ್ಜರಿ ಮಾಡಲು ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ಡಾಕ್ಟರ್ಸ್ಗಳು ತುಂಬಾನೇ ಸಪೋರ್ಟ್ ಮಾಡಿದ್ರು ಎಂದು ಅವರಿಗೆಲ್ಲ ಧನ್ಯವಾದ ತಿಳಿಸಿದ್ರು.
ನಮಸ್ಕಾರ, ನಾನು ಡಾಕ್ಟರ್ ದರ್ಶನ್ ಅಂತ, ನ್ಯೂರೋ ಸರ್ಜನ್ನು. ಸೊ ನಾನು ನೇಟಿವ್ ತುಮಕೂರೇ. ಸೊ ನಾನು ತುಮಕೂರು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲೇ ಸರ್ವ್ ಮಾಡಬೇಕು ಅಂತ ತುಂಬ ಆಸೆ ಇದ್ದು ಇಲ್ಲಿ ಬಂದು ಸೇರ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಸರ್ ಕಡೆಯಿಂದ ನಮಗೆ ತುಂಬ ಸಪೋರ್ಟ್ ಸಿಕ್ಕಿದೆ. ಸೊ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ತರಿಸ್ಕೊಟ್ಟಿದ್ದಾರೆ. ಬ್ರೈನ್ ಇನ್ಸ್ಟ್ರೂಮೆಂಟ್ಸ್ ಪ್ರೀವಿಯಸ್ಲಿ ಇರಲಿಲ್ಲ. ಸೊ ನಾವು ಕೇಳಿದ ಮೇಲೆ ಬ್ರೈನ್ ಸರ್ಜರಿ ಮಾಡೋದಕ್ಕೆ, ಸ್ಪೈನ್ ಸರ್ಜರಿ ಮಾಡೋದಕ್ಕೆ ಏನೇನು ಇನ್ಸ್ಟ್ರೂಮೆಂಟ್ಸ್ ಬೇಕು ಎಲ್ಲನೂ ಒದಗಿಸ್ಕೊಟ್ಟಿದ್ದಾರೆ. ಮತ್ತು ಅನಸ್ತೀಷಿಯಾ ಟೀಮ್ ಕಡೆಯಿಂದನೂ ತುಂಬ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಆ, ರಮ್ಯಾ ಮೇಡಮು, ಅರುಣ್ ಸರು, ಪುನೀತ್ ಸರು ಯಾವುದೇ ಥರ ಬ್ಯಾಡ್ ಕೇಸಸ್ ಇದ್ರೂ ಡಿನೈ ಮಾಡ್ದೇ will take up ಅಂತ ಸಪೋರ್ಟ್ ಕೊಟ್ಟು ಮಾಡ್ತಾಯಿದ್ದಾರೆ. ಸೊ ಈಗ ಸದ್ಯಕ್ಕೆ ಎರಡು ಬ್ರೈನ್ ಸರ್ಜರಿ ಮಾಡಿದ್ದೀವಿ. ಫಸ್ಟ್ ಪೇಷಂಟ್ ಬಂದು ಕುಮಾರ್ ಅಂತ, ಟ್ವೆಂಟಿ ಸಿಕ್ಸ್ತ್ ಜೂನ್ ಮಾಡಿದ್ದು. ಅವ್ರಿಗೆ right side G C bleed ಆಗಿತ್ತು. So right side G C bleed ಆಗಿ ಲೆಫ್ಟ್ ಸೈಡ್ ಹೆಮಿಪ್ಲೇಜಿಯಾ ಆಗಿತ್ತು. ಕಂಪ್ಲೀಟ್ಲಿ ಪವರ್ ಝೀರೋ ಇತ್ತು. ಅವ್ರ ಜಿ ಸಿ ಎಸ್ ಬಂದು E two V two M five. So total ಬಂದು ನೈನ್ ಇತ್ತು. ಅದನ್ನ ಇಮಿಡಿಯೇಟಾಗಿ ಆಪ್ರೇಟ್ ಮಾಡಿ ಜಿ ಸಿ ಬ್ಲೀಡ್ ಎವ್ಯಾಕ್ಯುಯೇಟ್ ಮಾಡಿದ ಮೇಲೆ so next day itself his G C S became fifteen.
ಆ ಥರ ಸಿಚುವೇಶನಲ್ಲಿ ಪೇಷಂಟ್ ಕಂಡೀಷನ್ ಹೇಗಿರುತ್ತೆ?
ಅದು ಏನಾದರೂ ಬ್ಲೀಡ್ ಸ್ವಲ್ಪ ಅಂದರೆ ಮಾಸ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. Actually brain is a cranium is a closed compartment. So skull tight ಆಗಿರೋದ್ರಿಂದ ನಮ್ಮ ಬ್ರೈನಲ್ಲಿ ಒಂದು fifteen to twenty M L bleed ಆಯಿತು ಅಂದರೂ ಕೂಡ ಬ್ರೈನ್ ಕಂಪ್ರೆಸ್ ಆಗಕ್ಕೆ ಸ್ಟಾರ್ಟ್, ನಾರ್ಮಲ್ ಬ್ರೈನ್ ಕಂಪ್ರೆಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ condition patient won't have so much of time. Primary injury already ಆಗೋಗಿದೆ. So our work is to prevent the secondary injury. So secondary injury ಅವರು ನೋಡಿಕೊಂಡು ತುಂಬ ಡಿಲೇ ಮಾಡ್ಕೊಂಡು ಹೋಯ್ತು ಅಂದರೆ the normal part of brain will be dead, perfusion reduce ಆಗುತ್ತೆ. ಸೊ ನಾರ್ಮಲ್ ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಈ ಪೇಷಂಟ್ಗೆ, ಪರ್ಟಿಕ್ಯುಲರ್ ಪೇಷಂಟ್ಗೆ ಜಿ ಸಿ ರೀಜನ್, ಗ್ಯಾಂಗ್ಲಿಯೋ ಕ್ಯಾಪ್ಸುಲರ್ ರೀಜನ್ ಅಂತ, ನಮ್ಮ ರೈಟ್ ಸೈಡ್ ಬಾಡಿಗೆ ಸಪ್ಲೈ ಮಾಡೋ ನರಗಳೆಲ್ಲ ಬರೋದು ಲೆಫ್ಟ್ ಸೈಡಿಂದ, ಲೆಫ್ಟ್ ಸೈಡಿಗೆ ಸಪ್ಲೈ ಮಾಡೋದೆಲ್ಲ ರೈಟ್ ಸೈಡಿಂದ. ಸೊ ಆ ಜಿ ಸಿ ರೀಜನಲ್ಲಿ ಎಲ್ಲ ನರಗಳು ಪಾಸ್ ಆಗೋದ್ರಿಂದ ಅಲ್ಲಿ ಒಂದು ಸಣ್ಣ ಬ್ಲೀಡ್ ಆದರೂ ಕೂಡ ಕಂಪ್ಲೀಟ್ಲಿ ಹೆಮಿಪ್ಲೇಜಿ ಆಗೋಗ್ಬಿಡುತ್ತೆ. ಸೊ ಈ ಪೇಷಂಟ್ಗೆ ಆ ಥರ ಇತ್ತು. ಸೊ ನಾವು ಇಮಿಡಿಯೇಟಾಗಿ ಆಪ್ರೇಟ್ ಮಾಡಿ ನಿಮ್ಯಾನ್ಸ್ ಹೋಗೋದಕ್ಕೆ ಅವ್ರಿಗೆ ವ್ಯವಸ್ಥೆ ಇರಲಿಲ್ಲ. ಬೆಂಗಳೂರು ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರು. ಪ್ಲಸ್ ಇನ್ನೊಂದೇನು ಅಂದರೆ ಆ ಪರ್ಟಿಕ್ಯುಲರ್ ಪೇಷಂಟ್ ನಿಮ್ಯಾನ್ಸಿಂದ ವಾಪಸ್ ಕಳಿಸಿದ್ರು. ಎಲ್ಲರಿಗೂ ನಿಮ್ಯಾನ್ಸಲ್ಲಿ ಅಟೆನ್ಷನ್ ಸಿಗಲ್ಲ. ಸೊ ಅವರು ಪ್ರಿಯಾರಿಟೈಸ್ ಮಾಡ್ಕೋತಾರೆ ಕೇಸಸ್ನ.
ಯಾಕೆ ವಾಪಸ್ ಕಳಿಸಿದ್ರು ಸರ್?
ಅಲ್ಲ, ಅಂದರೆ ಯಾವ ಕೇಸ್ ತುಂಬ ಸರ್ವೈವ್ ಆಗುತ್ತೋ ಆ ಥರ ಕೇಸಸ್ನ ಮಾಡ್ತಾರೆ. ಯಾವ ಕೇಸ್ಗೆ ಅಟೆನ್ಷನ್ ಇಮಿಡಿಯೇಟಾಗಿ ಬೇಡವೋ ಆ ಕೇಸ್ನ ಪ್ರಿಯಾರಿಟೈಸ್ ಮಾಡೋದಿಲ್ಲ. ಸೊ ಹಾಗಾಗಿ ಈ ಪೇಷಂಟ್ಗೆ ಬಂದಿದ್ದಾರೆ, ವಾಪಸ್ ತುಮಕೂರಿಗೆ ವಾಪಸ್ ಬಂದರು. ಸೊ ಇಲ್ಲೇ ಬಂದು ಪರವಾಗಿಲ್ಲ, ನಾವು ಇಲ್ಲಿ ವ್ಯವಸ್ಥೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಆವಾಗ. ಅವ್ರಿಗೆ ಹೇಳಿದ್ವಿ, ನಮಗೆ ಪರವಾಗಿಲ್ಲ ಇಲ್ಲೇ ಟ್ರೀಟ್ಮೆಂಟ್ ತೊಗೋತೀವಿ ಅಂತ ಹೇಳಿದ್ರು. ಸರಿ ಆಯಿತು, ನಾವು ಕೈಲಾಗಿದ್ದ ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ಸರು ಸಪೋರ್ಟ್ ಮಾಡಿದ್ರು. ಸರ್ ಹತ್ರ ಡಿಸ್ಕಸ್ ಮಾಡಿದ್ವಿ. ಇಮಿಡಿಯೇಟಾಗಿ ಗೋ ಅಹೆಡ್ ವಿತ್ ಸರ್ಜರಿ ಅಂದರು. ಆರ್ಥೋಪೆಡಿಕ್ ಸುರೇಶ್ ಸರ್ ಅಂತ ಇದ್ದಾರೆ, ಅವರು ಸಪೋರ್ಟ್ ಮಾಡಿದ್ರು. ಮತ್ತು ಅನಸ್ಥಿಷಿಯಾ ಟೀಮ್ ಸಪೋರ್ಟ್ ಮಾಡಿದ್ರು, ಬನ್ನಿ ಮಾಡೋಣ ಅಂತ. So that day night we took up surgery, almost around eight thirty nine o'clock operate ಮಾಡಿ ಜಿ ಸಿ ಬ್ಲೀಡ್ನ ಕಂಪ್ಲೀಟಾಗಿ.
ಎಷ್ಟು ಗಂಟೆ ಆಯಿತು surgery?
Surgery around two two and half hours ಆಯಿತು. So we remove the clot clot ಕಂಪ್ಲೀಟಾಗಿ ತೆಗೆದ್ಮೇಲೆ the next day itself his G C S improved. ಆ ಬ್ರೈನಲ್ಲಿದ್ದಂಥ ಪ್ರೆಷರ್ ಎಫೆಕ್ಟು ರೆಡ್ಯೂಸ್ ಆಯಿತು ರೆಡ್ಯೂಸ್ ಆಯಿತು ಆಮೇಲೆ ಈ ನರಗಳಿಗೆ ಸಪ್ಲೈ ಮಾಡ್ತಾ ಇರುವಂಥ ಜಾಗ, ನರಗಳ ಮೇಲೆ ಒತ್ತಡ ಇರುತ್ತಲ್ಲ, ಆ ಒತ್ತಡನೂ ಕಡಿಮೆ ಆಯಿತು. ಸೊ ಪೇಷಂಟ್ ಕಂಪ್ಲೀಟಾಗಿ ಝೀರೋ ಪವರ್ ಇದ್ದವನು, his power became two by three, two by five. Lower limb became three by five. Discharge ಆಗೋ ಟೈಮಲ್ಲಿ his power was three by five, both upper limb and lower limb. ಫಿಸಿಯೋಥೆರಪಿಯಲ್ಲಿ it might improve to four by five. So that patient got completely recovered and got discharged. So next ಇನ್ನೊಂದು ಪೇಷಂಟ್ ಬಂದು ಶಂಕರ್ ಸಹಾನಿ ಅಂತ. That patient right side frontal ರೀಜನಲ್ಲಿ ಒಂದು ಟ್ಯೂಮರ್ ಇತ್ತು. ಅದು previously six months back diagnosed. We were treating him, anti edema measures ಎಲ್ಲ ಕೊಡ್ತಾಯಿದ್ರು, ಸ್ಟಿರಾಯ್ಡ್ಸು ಕೊಡ್ತಾಯಿದ್ರು. It was not responding. Edema ಜಾಸ್ತಿ ಆಗಿ recently he developed weakness of left upper limb and lower limb completely. So two by five two by five ನಡೆಯೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ. ಸೊ ಅದು ಯಾವ ಜಾಗದಲ್ಲಿತ್ತು ಅಂದರೆ ಪ್ರೀ ಮೋಟರ್ ಕಾರ್ಟೆಕ್ಸ್ ಅಂತಾರೆ. Primary motor cortex just anterior is pre motor cortex. So ಅದು ಆ ಟ್ಯೂಮರ್ ಸರೌಂಡಿಂಗಲ್ಲಿ ಎಡಿಮಾ ಆಗುತ್ತೆ. ಆ ಎಡಿಮಾ ಆಗಿ ಪ್ರೈಮರಿ ಮೋಟರ್ ಕಾರ್ಟೆಕ್ಸ್ಗೆ ಒತ್ತಡ ಜಾಸ್ತಿ ಆದಾಗ ನರಗಳೆಲ್ಲ ಸ್ವಲ್ಪ ಪ್ಯಾರಲೈಸ್ ಥರ ಆಗುತ್ತೆ, ವೀಕ್ನೆಸ್ ಸ್ಟಾರ್ಟ್ ಆಗುತ್ತೆ. So he developed sudden onset of weakness. Then he developed one episode of seizure also. So later that he became unconscious. Minimal mass effect ಇತ್ತು. ಸೊ ಅವ್ರು ಬಂದು ಅಡ್ಮಿಟ್ ಆದರು. ಅವ್ರಿಗೆ ಆ್ಯಂಟಿ ಎಡಿಮಾ ಮೆಷರ್ಸ್ ಎಲ್ಲ ಸ್ಟಾರ್ಟ್ ಮಾಡಿ ಕರೆಕ್ಟಾಗಿ ಎವ್ಯಾಲ್ಯೂಯೇಟ್ ಮಾಡಿ, since it was a tumor, so we didn't want to take a minimum risk also. It was actually a challenging case. ನಾವು ಕಾರ್ಟಿಕಾಟಮಿ ಮಾಡಿದ್ದು ಒಂದು ಟೂ ಮಿಲಿಮೀಟರ್ ಪೋಸ್ಟೀರಿಯರ್ ಆಗಿದ್ರು ಕೂಡ he would have lost his completely left side upper limb and lower limb, because it is right on the primary motor pre motor cortex, in front of primary motor cortex. So it should be very precise ಈ ಸ್ಪೆಸಿಫಿಕ್ ಕೇಸಲ್ಲಿ. So we planned adequately. So then we done craniotomy and ಕರೆಕ್ಟಾಗಿ ಕಾರ್ಟಿಕಾಟಮಿ ಮಾಡಿ ಆ ಟ್ಯೂಮರ್ ಮಾತ್ರ ತೆಗೆದು without even forty to fifty M L of blood loss ಕೂಡ ಆಗಿಲ್ಲ. ನಾರ್ಮಲಿ ಕ್ರೇನಿಯಾಟಮಿಯಲ್ಲಿ average around two fifty to three hundred M L blood loss ಆಗುತ್ತೆ. This particular case less than fifty M L blood loss. Tumor ತೆಗೆದ್ರೂ ಕೂಡ ಅಡೇಷನ್ಸ್ ಎಲ್ಲ ಕಂಪ್ಲೀಟಾಗಿ ರಿಮೂವ್ ಮಾಡಿ ಟ್ಯೂಮರ್ ಕಂಪ್ಲೀಟಾಗಿ ಬಂತು. So immediate post operative his G C S is fine and power improved. Lower limb power.
So ಎರಡು Operation successful ಆಗಿದೆ.
ಆ ಎರಡು ಆಪ್ರೇಷನು ಸಕ್ಸಸ್ಫುಲ್ ಆಗಿದೆ.
ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಸರ್? ಇದರ ಒಂದು ಚಾಲೆಂಜಿಂಗ್ ತೊಗೊಂಡು ಇಷ್ಟು ತೊಗೊಂಡು ನೀವು ಮಾಡಬೇಕು ಅಂದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಎಸ್. ಇಲ್ಲ, ಖುಷಿ ಆಗುತ್ತೆ ಸರ್. ಯಾಕೆ we are trained like that, we are trained to give results. So ಆ ರಿಸಲ್ಟ್ಸ್ ನಾವು ನೋಡಿದಾಗಲೇ ನಮಗೆ ಖುಷಿ ಆಗುತ್ತೆ. ಸೊ that ನಮ್ಮೂರಲ್ವಾ, ಸೊ ನಾವು ಸರ್ವ್ ಮಾಡ್ತಾಯಿದ್ದೀವಿ ಅನ್ನೋ ಒಂದು ಹೆಮ್ಮೆ ಇರುತ್ತೆ.
ಅಲ್ಲ, ಇದರ ಹಿಂದೆ ನೀವು ಈ ಥರ ಏನಾದ್ರು ಮಾಡಿದ್ರೆ ನಿಮಗೆ ಅನುಭವ ಏನಿದೆ ಇದರ?
ಸೊ ನಾನು ತಮಿಳ್ನಾಡಲ್ಲಿ ಮಾಡಿದ್ದು, ತಮಿಳ್ನಾಡು ಗೌರ್ಮೆಂಟ್ ಸೆಕ್ಟ್ರಲ್ಲಿ ಮಾಡಿರೋದು. ಸೊ ತಂಜಾವೂರು ಮೆಡಿಕಲ್ ಕಾಲೇಜ್ ಅಂತ. So three years it is a heavy case load, Thanjavur Medical College, and one year I did in Madras Medical College. So ಅಲ್ಲೂ ಕೂಡ I got university rank holder and then Republic Day best day best doctor award ಅಂತ ತಮಿಳ್ನಾಡಲ್ಲಿ ಮದ್ರಾಸ್ ಮೆಡಿಕಲ್ ಕಾಲೇಜಲ್ಲಿ ಕೊಟ್ಟಿದ್ದರು. That I was an outsider, even in spite of that they gave me an award. So ಈ ಥರ ಕೇಸಸ್ ಅಲ್ಲಿ ತುಂಬ ಮಾಡಿದ್ವಿ, ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಸೊ ಹಾಗೆ ಅದನ್ನು ನಮ್ಮೂರಲ್ಲಿ ಬಂದು ನಮ್ಮೂರಲ್ಲಿ ಮಾಡಬೇಕು ಅನ್ನೋ ಆಸೆ ನನಗೆ, ಅದಕ್ಕೋಸ್ಕರ.
ಯಾರು ಸರ್ ನಿಮ್ಮದು ತುಮಕೂರಲ್ಲಿ? ಯಾವ ನೇಟಿವ್ ತುಮಕೂರು.
ನೇಟಿವ್ ತುಮಕೂರೇ, ನೇಟಿವ್ ತುಮಕೂರೇ
ಸರ್, ಇಂಥ ಕಾಯಿಲೆಗಳು ಯಾಕೆ ಬರುತ್ತೆ, ಏನು ಇದರ ಹಿನ್ನೆಲೆ ಏನಿದೆ?
ಸರ್. ಒಂದು ಸ್ಟ್ರೋಕ್, ಒಂದು ಮೈನ್ ಕಾಮನ್ ಬಂದು ಹೆಡ್ ಇಂಜುರಿ. ಹೆಡ್ ಇಂಜುರಿಯಲ್ಲಿ ಬ್ಲೀಡ್ ಆಗ್ಬೋದು. ನೆಕ್ಸ್ಟ್ ಬಂದು ಸ್ಟ್ರೋಕ್ ಇರುತ್ತೆ. ಸ್ಟ್ರೋಕಲ್ಲಿ ಜಿ ಸಿ ಬ್ಲೀಡು ಇಲ್ಲ ಇನ್ಫಾರ್ಕ್ಟ್ ಆಗಿ ಬ್ರೈನಲ್ಲಿ ಊತ ಜಾಸ್ತಿ ಆಗಿ ಲೈಫ್ ಸೇವಿಂಗ್ ಆಗಿ ಡಿಕಂಪ್ರೆಷನ್ ಮಾಡಬೇಕಾಗಿರುತ್ತೆ. ಇದು ಟ್ಯೂಮರ್ ಬಂದು ಜೆನೆಟಿಕ್ ಕಾಸಸ್ ಇರುತ್ತೆ. So most of the time some genetic mutation will be there. So ಮತ್ತು ಇನ್ನೊಂದು ಟ್ಯೂಬರ್ಕ್ಯುಲೋಮಾಸ್ ಆಗ್ಬೋದು, ಗ್ಲಯೋಮಾಸ್ ಆಗ್ಬೋದು.
ಸರ್, ಈ ಕಾಯಿಲೆ ಬರೋಕ್ಕೆ ಪರ್ಟಿಕ್ಯುಲರ್ ರೀಸನ್ ಏನು?
ಅಲ್ಲ, ಮೋ ಸ್ಪೆಸಿಫಿಕ್
ಅಂದರೆ ಯಾವ ಥರ ಬರುತ್ತೆ, ಏನಕ್ಕೆ ಬರುತ್ತೆ ಇದು?
ಅಲ್ಲ, most of the time it is a genetic cause.
blood pressure ಇರ್ಬೋದು, ಈ ಥರ ಬೇರೆ
ಹಾಂ.
ಅಲ್ಲ ಅಲ್ಲ ಅದು stroke is because of multiple reasons.
ಏನಾದ್ರು?
ಜನ ಬ್ಲಡ್ ಪ್ರೆಷರಿಂದ ಆಗಿರ್ಬೋದು, ಬ್ಲಡ್ ಕ್ಲಾಟ್ ಆಗಿರ್ಬೋದು, ಅಥೆರೋಸ್ಕ್ಲೆರೋಟಿಕ್ ಪ್ಲೇಕ್ ಅಂತ ಆಗುತ್ತೆ. ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಇವಾಗೆಲ್ಲ ತುಂಬ ಈಸಿ ಲೈಫ್ ಸ್ಟೈಲ್ ಆಗಿರೋದ್ರಿಂದ ಯಂಗ್ ಸ್ಟ್ರೋಕ್ಸ್ ಜಾಸ್ತಿ ಆಗ್ತಾಯಿದೆ. ಸೊ ನಾನು ಆ ತುಮಕೂರಲ್ಲಿ ಬಂದು ಆಪ್ರೇಟ್ ಮಾಡಿದರೆ ಆಲ್ಮೋಸ್ಟು ಒಂದು four to five young strokes, less than thirty years, less than thirty years.
Life style ಜಾಸ್ತಿ ಜಾಸ್ತಿ ನಾನ್ ವೆಜ್ಜು, ಎಣ್ಣೆ,
Life style changes ಜಾಸ್ತಿ ಆಗಿರೋದ್ರಿಂದ,
ಹ್ಞೂ
ಈ ಥರ ಲೈಫ್ ಸ್ಟೈಲ್ ಚೇಂಜ್ ಕಾರಣ.
ಹ್ಯಾಬಿಟ್ಸ್ ಇಂದ, ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್ ಜಾಸ್ತಿ ಇದೆ. ಸೊ ತುಂಬ ಜನ.
ಎಕ್ಸಸೈಸ್ ಇಲ್ಲ, ಅಡ್ಡಾಡೋದಿಲ್ಲ, ಸೆಡೆಂಟ್ರಿ ಲೈಫ್, ಹಂಗಾರೆ ಕೂತಿದ್ದ ಜಾಗದಲ್ಲಿ ಎಲ್ಲ ಬೇಕು ಅವ್ರಿಗೆ.
ಹ್ಞೂ
ಸೊ ಈ ಥರ ಸೋಂಬೇರಿತನ ಆದರೆ ಈ ಕಾಯಿಲೆ ಬರುತ್ತೆ. ಇನ್ನೊಂದು ಏನು ಟ್ಯೂಮರ್ ಹೇಳ್ತಾ ಇದ್ದಾರೆ, ಅದು ತಾನೇ ಉತ್ಪನ್ನ ಆಗೋದು, ತಮ್ಮ ಜೆನೆಟಿಕ್ ಆಗಲಿ ಮತ್ತು ಯಾವುದೋ ಒಂದು ಸ್ಟಿಮ್ಯುಲೇಟಿಂಗ್ ಫ್ಯಾಕ್ಟರ್ ಇರುತ್ತೆ, ಆ ಒಂದೇ ಟಿಶ್ಯೂಗೆ ಹೈಪರ್ಪ್ಲೇಷಿಯಾ ಹೈಪರ್ಟ್ರೋಫಿ ಮಾಡಿಬಿಟ್ಟು ಆಗಿಬಿಡುತ್ತೆ ಅದು. ಸೊ ಅಂಥ ಟ್ಯೂಮರ್ಸ್ ಏನಿದೆ ಅದು ಗ್ಲಯೋಮಾಸ್ ಆಗ್ಬೋದು, ಆಸ್ಟ್ರೋಸೈಟೋಮಾಸ್ ಆಗ್ಬೋದು, ಸೊ ಹಲವಾರು ಇದೆ. ಸೊ ನೂರೆಂಟು ಕಾಯಿಲೆ ಇದೆ ಅದರಲ್ಲೂ. ಸೊ ಅವರು ಎಕ್ಸ್ಪರ್ಟ್ ಆಗಿ ದಿನ ಅಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಸುಮಾರು ಡೈಲಿ ಒಂದು ಮೂರು ನಾಲ್ಕು ಎಲ್ಲ ಆಪ್ರೇಷನ್ ನಡೀತದೆ ಅಲ್ಲಿ. ಕೆಲವು ಸತಿ ಅವ್ರಿಗೆ ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಮಾಡಿದ್ದಾರೆ ಅವರು ಕಂಟಿನ್ಯೂಸ್. ಸೊ ಅಂಥ ಎಕ್ಸ್ಪೀರಿಯನ್ಸ್ ತಗೊಂಡು ಇಲ್ಲಿ ನಮ್ಮ ಜನತೆಗೆ ಸೇವೆ ಕೊಡೋಂಥ ಮನೋಭಾವನೆ ಬಂದಾರೆ. ಸೊ ಅವ್ರಿಗೆ
ಈಗ ದರ್ಶನ್ sir, ಈಗ ಕೊನೆಯದಾಗಿ ನಿಮ್ಗೆ ಎರಡು ಒಂದು ಎರಡು ಪ್ರಶ್ನೆಗಳು.
Yes sir, yes sir.
ಒಂದು, ನಿಮ್ಮಿಂದ ಏನು ಸಲಹೆ ಈ ಥರ ಅವಾಯ್ಡ್ ಮಾಡೋದನ್ನು ಜನ?
Sir, first.
ಅಷ್ಟು ಹೆಡ್ ಇಂಜುರಿ ಅವಾಯ್ಡ್ ಮಾಡೋದಕ್ಕೆ ಹ್ಞೂ ಹ್ಞೂ
ಇನ್ನೊಂದು ಇನ್ನೊಂದು ಅವೇರ್ನೆಸ್ ಜನರಲ್ಲಿ ಯಾವ ಥರ ಏನಿರಬೇಕು, ಯಾವ ಥರ ನೀವು.
ಸೊ ಅದನ್ನು ನಾವು ಕ್ಯಾಟಗರೈಸ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಹೆಡ್ ಇಂಜುರಿದು ಅವೇರ್ನೆಸ್ ಬೇಕು ಬರಬೇಕು ಅಂದರೆ avoid drinking and driving. Next helmet. Most of the people whom we are seeing is not wearing helmet. ತುಂಬ ಸಿವಿಯರ್ ಹೆಡ್ ಇಂಜುರಿ ಯಾರಿಗಾಗ್ತಾ ಇದೆ ಅಂದರೆ ಯಾರಿಗೆ ಹೆಲ್ಮೆಟ್ ಹಾಕಿರಲ್ವೋ ಅವ್ರಿಗೆ ಜಾಸ್ತಿ ಆಗ್ತಾಯಿದೆ. ಸೊ ಹೆಡ್ ಇಂಜುರಿಯಲ್ಲಿ ಅದೊಂದು ನಾವು ತುಂಬ ಕೇರ್ ತೊಗೋಬೇಕು. Drink and drive, most of the cases whom we are operating.
ಸ್ವಲ್ಪ ಬ್ರೀಫ್ ಮಾಡಿ ಸರ್, ಅದು ಹೆಲ್ಮೆಟ್ ವಿಚಾರ. ಏನು ಹೆಲ್ಮೆಟ್ ಹಾಕಿ ಹಾಕಿದ್ರೆ ಏನಾಗುತ್ತೆ ಅದು?
Sir, ಇವಾಗ ಏನಾಗುತ್ತೆ ಅಂದರೆ, see, brain will move at a different velocity, our skull will move at a different velocity, both are different. Our brain is suspended in C S F. So ಒಂದೂವರೆ ಕೆ ಜಿ ಬ್ರೈನ್ ಬಂದು ಒಂದು three hundred three fifty M L C S F ಅಲ್ಲಿ ನಮಗೆ ಒಂದು two two one two fifty to three hundred grams ಇರುತ್ತೆ. So once a collision happens, there will be acceleration deceleration injury ಅಂತ. ಸೊ ಈ ಸ್ಕಲ್ಲಿಗೆ ಬ್ರೈನ್ ಬಂದು ಇಂಪ್ಯಾಕ್ಟ್ ಆಗುತ್ತೆ because it is suspended in C S F. So ಆ ಟೈಮಲ್ಲಿ ಎಸ್ ಡಿ ಎಚ್ ಅಂತ ಆಗ್ಬೋದು, ವೈನ್ಸ್ ರಪ್ಚರ್ ಆಗ್ಬೋದು ಆ ಇಂಪ್ಯಾಕ್ಟಲ್ಲಿ. ಸೊ ಈ ಥರ ಹೆಲ್ಮೆಟೆಲ್ಲ ಹಾಕಿದ್ರೆ ಮತ್ತು ಬೇರೆ ಏನೋ ಒಂದು ಆಬ್ಜೆಕ್ಟ್ಗೆ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಇಂಜುರಿ ಅಂತ ಆಗುತ್ತೆ. ಆ ಟೈಮಲ್ಲಿ ಬೋನ್ ಫ್ರ್ಯಾಕ್ಚರ್ ಆಗ್ಬೋದು, ಇ ಡಿ ಎಚ್ ಆಗ್ಬೋದು. ಸೊ ಈ ಥರ ಟೈಮಲ್ಲಿ ನಾವು ಹೆಲ್ಮೆಟ್ ಹಾಕ್ಕೊಂಡ್ರೆ ಇಂಪ್ಯಾಕ್ಟು ಪ್ರಿಸರ್ವ್ ಆಗುತ್ತೆ ಮತ್ತು ನಮ್ಮ ಬ್ರೈನಿಗೆ ಬೀಳೋ ಏಟು ಸ್ವಲ್ಪ ಕಡಿಮೆ ಆಗುತ್ತೆ. Most of the pressure will be taken up by the helmet. So head injuries will happen, but the pressure will be minimised. So primary damage for the brain will be minimised. So always it is safe to use helmets.
ಎರಡನೇದು
ಎರಡನೇದು drink and drive, because all of your reflexes will be reduced once you drink. So ಈಗ ನಾರ್ಮಲಾಗಿ ನಾವೇ ಈಗ ನಾರ್ಮಲಾಗಿದ್ದಾಗ ಬೀಳ್ತಾರೆ ಅಂದರೆ we keep our hand ಅಲ್ವಾ, that is a protective reflex that is given by God to us. So once you drink, your reflexes you are reducing by yourself. So ನಿಮಗೆ ಕೈ ಇಡಬೇಕು ಅನ್ನೋದು ಗೊತ್ತಾಗಲ್ಲ. The primary impact
ಇವಾಗ regular living life style ಇದೆಯೋ, ಸ್ವಲ್ಪ ಜಾಸ್ತಿ ಟೆನ್ಷನ್ ತೊಗೊಳೋದು, ಈ ಥರದ್ದು ಬೇರೆ ಏನೇನೋ ಏನಾದರೂ ಒಂದು ಸ್ವಲ್ಪ ಮಾನಸಿಕವಾಗಿ ಏನಾದರೂ ಒಂದು
ಅದು ಆಗ್ಬೋದು. ಸ್ಟ್ರೆಸ್.
that is stress.
Stress ಆಗೋದು, ಹರಾಸ್ಮೆಂಟ್ ವಿಚಾರದಲ್ಲಿ ಏನಾದ್ರು ಈ ಥರ ವಿಚಾರದಲ್ಲಿ
ಅದು ಬಂದರೆ ಸ್ಟ್ರೋಕ್ ಕಾರಣಕ್ಕೆ ಅದೆಲ್ಲ stress will be the main factor for stroke. And alcohol, smoking, smoking is the thing, and drug. ನಾವು ತುಂಬ ದಿನ ತುಂಬ ಜನ ನೋಡ್ತಾ ಇದ್ದೀವಿ, ಕೊಕೇನ್ ಅದು ಇದು ಯೂಸ್ ಮಾಡ್ತಾ ಇರ್ತಾರೆ. So it will affect your blood vessels. So blood vessels will be dilated inside, it will be very minute, ತುಂಬ ಸಣ್ಣ ಕ್ಯಾಲಿಬರಲ್ಲಿ ಇರುತ್ತೆ ಬ್ರೈನ್ ಒಳಗಡೆ ಇರುವಂಥ ಬ್ಲಡ್ ವೆಸಲ್ಸು. ಸೊ ನೀವು ತುಂಬ ಸ್ಮೋಕ್ ಮಾಡ್ತಾ ಇರೋರಿಗೆ atheros atherosclerosis risk will be more. So we don't know, atherosclerosis actually will start at younger age.
ಟೆನ್ಷನಲ್ಲಿ smoke ಮಾಡಿದ್ರೆ ಅದು ಬ್ಲಡ್ ಏನೋ ಕ್ಲಾಟ್ ಆಗುತ್ತೆ ಅನ್ನೋ ಥರನೂ ಒಂದು.
Definitely definitely risk will be more. And also lifestyle. ಇವಾಗ ಯಾರೂ ಫಿಟ್ನೆಸ್ ಕಡೆ ಆಗಲಿ ಅಥವಾ ಎಕ್ಸಸೈಸ್ ಕಡೆ ಆಗಲಿ ಜಾಸ್ತಿ ತಲೆ ಕೆಡಿಸ್ಕೊತಾ ಇಲ್ಲ. ಮೋಸ್ಟ್
ಸರ್, ಸ್ಟಾರ್ಟಿಂಗ್ ಸಿಂಪ್ಟಮ್ಸ್ ಏನು ಸರ್ ಟ್ಯೂಮರ್ ಈ ಥರ ಆಗೋಕ್ಕೆ?
ಟ್ಯೂಮರಾ ಟ್ಯೂಮರ್ ಫಸ್ಟ್ ನಮಗೆ ಹೆಡ್ಏಕ್ ಬರುತ್ತೆ, ಡಿಸಿನೆಸ್ ಬರುತ್ತೆ.
ಸಿಂಪ್ಟಮ್ಸ್ ಏನಿರುತ್ತೆ?
We should never neglect these symptoms. One is headache, dizziness and early morning vomiting. So ಬೆಳಗ್ಗೆ ಎದ್ದ ತಕ್ಷಣ ನಮಗೆ ವಾಮಿಟ್ ಆಗ್ತಾ ಇದೆ ಅಂದರೆ we should never neglect that. So ಇನ್ನೊಂದೇನು ಅಂದರೆ ವಾಮಿಟ್ ಆದ ತಕ್ಷಣ ನಮ್ಮ ತಲೆನೋವು ಕಡಿಮೆ ಆಗುತ್ತೆ. So that is specific for I C P headache. So that that tells that something is there in our brain.
ಪೇಷಂಟ್ ನಾರ್ಮಲಾಗಿರ್ತಾರೆ, ತಲೆನೋವು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ವಾಂತಿ ಆಗುತ್ತೆ. ವಾಂತಿ ಆದ ತಕ್ಷಣ ತಲೆನೋವು ಕಡಿಮೆ ಆಯಿತು ಅಂತ ಸುಮ್ಮನೆ ಆಗ್ಬಿಡ್ತಾರೆ. So we should never neglect that. We have to get a C T scan. That is a clear cut I C P headache. So that might be telling that there is a tumor inside. And seizures ಬರ್ಬೋದು. ಸೊ ಆಪೋಸಿಟ್ ಲಿಂಬ್ ಹೇಳ್ದಂಗೆ, so if it is irritating on one side, other side of the body seizures, involuntary movements, jerky movements ಬರ್ಬೋದು. So that might also be one of the symptom. Then suddenly there might be some transient ischemic attacks, optic obscuration ಅಂತ ಅಂತಾರೆ. ಸಡನ್ಲಿ ವಿಷನ್ ಬ್ಲರ್ ಆಗ್ಬಿಡ್ಬೋದು, ಲಾಸ್ ಆಗ್ಬೋದು. ಸೊ ಈ ಥರ ಕೆಲವು ಸಿಮ್ಟಮ್ಸ್ನ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ನಾವು ಇಮಿಡಿಯೇಟ್ಲಿ ಹೋಗಿ ಕನ್ಸಲ್ಟ್ ಮಾಡಿ ಸಿ ಟಿ ಸ್ಕ್ಯಾನ್ ತೊಗೊಂಡು ರೂಲ್ ಔಟ್ ಮಾಡ್ಕೋಬೇಕು.